Hi everyone, welcome to Halnoor Home Kitchen. Hope you all are doing well. ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ನನ್ನ ಹೆಸರು ಶಾಂತಲಾ. ಇವತ್ತು MTR vangibath powder ಅಲ್ಲಿ vangibath ಗೊಜ್ಜು ಮಾಡ್ತಾ ಇದ್ದೀನಿ. ತುಂಬಾ Different ಆಗಿರುತ್ತೆ, ಸಖತ್ ಈಸಿ, ಬೇಗನೆ ಮಾಡ್ಬೋದು, ಮತ್ತೆ ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ಈ ಗೊಜ್ಜುನ ಒಂದ್ ವಾರ ತನಕ ಫ್ರಿಡ್ಜ್ ಅಲ್ಲಿ ಇಟ್ಕೊಂಡು ತಿನ್ಬೋದು. ವಾಂಗಿಬಾತಲ್ಲಿ ಎಷ್ಟೊಂದು ವೆರೈಟಿ ರೆಸಿಪೀಸ್ ಬರುತ್ತೆ, ಎಲ್ಲದೂ ಒಂದಕ್ಕಿಂತ ಒಂದು ಟೇಸ್ಟ್ ಸ್ವಲ್ಪ Different ಆಗಿರುತ್ತೆ, ಚೆನ್ನಾಗೇ ಇರುತ್ತೆ. ನೀವು ಈ ರೆಸಿಪಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾನೇ ಇಷ್ಟ ಆಗುತ್ತೆ ನಿಮ್ಗೆ. ಮತ್ತೆ ನಾನು MTR powder ಉಪಯೋಗಿಸ್ತಾ ಇದ್ದೀನಿ ವಾಂಗಿಬಾತ್ಗೆ. ಯಾವ ಪೌಡರ್ ಆದ್ರೂ ಪರವಾಗಿಲ್ಲ, ನೀವು ಯಾವ ಬ್ರ್ಯಾಂಡ್ ಸಿಕ್ಕಿದ್ರು ವಾಂಗಿಬಾತ್ ಪೌಡರ್ ಎಲ್ಲ ಆಲ್ಮೋಸ್ಟ್ ಸೇಮೇ ಇರುತ್ತೆ. ಗೊಜ್ಜು ಮಾಡೋ ರೆಸಿಪಿ ಈ ರೆಸಿಪಿನ ಫಾಲೋ ಮಾಡಿದ್ರೆ ಸಾಕು, ಟೇಸ್ಟ್ ಚೆನ್ನಾಗೇ ಬರುತ್ತೆ. ಈ ವಾಂಗಿಬಾತ್ ಬೆಳಗಿನ ತಿಂಡಿಗೆ ತುಂಬಾ ಚೆನ್ನಾಗಿರುತ್ತೆ, ಲಂಚ್ಗೂ ಚೆನ್ನಾಗಿರುತ್ತೆ, ಇಲ್ವಾ ರಾತ್ರಿ ಊಟಕ್ಕೆ ಅಥವಾ ಲಂಚ್ ಬಾಕ್ಸ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ತುಂಬಾ ಈಸಿ ಕೂಡ ಮಾಡೋದು. ಗೊಜ್ಜು ಮಾಡಿ ಇಟ್ಕೊಂಡ್ರೆ ಕೆಲ್ಸಕ್ಕೆ ಹೋಗೋರ್ಗೆ, ಬ್ಯಾಚುಲರ್ಸ್ಗಳಿಗೆಲ್ಲ ತುಂಬಾನೇ ಹೆಲ್ಪ್ ಆಗುತ್ತೆ. ಇಲ್ಲಿ ವಾಂಗಿಬಾತ್ ಮಾಡೋಕೆ ನಾನು ಮೇನ್ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಕೆಜಿ ಅಷ್ಟು ಬದನೆಕಾಯಿ ತಗೊಂಡಿದ್ದೀನಿ. ನಾನು ವಾಂಗಿಬಾತ್ ಗೊಜ್ಜನ್ನ ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊತಾ ಇದ್ದೀನಿ, ಅದಕ್ಕೆ ಅರ್ಧ ಕೆಜಿ ಅಷ್ಟು ಬದನೆಕಾಯಿ. ನನಗೆ ಪರ್ಪಲ್ ಬದನೆಕಾಯಿ ಸಿಕ್ತು, ಗ್ರೀನ್ ಸಿಗ್ಲಿಲ್ಲ. ಗ್ರೀನ್ ಆದ್ರೂ ಚೆನ್ನಾಗಿರುತ್ತೆ, ಇಲ್ಲ ಪರ್ಪಲ್ ಆದ್ರೂ ಚೆನ್ನಾಗಿರುತ್ತೆ. ಬಟ್ ಉದ್ದುದ್ದ ಬದನೆಕಾಯಿ ಮಾತ್ರ ವಾಂಗಿಬಾತ್ ಯೂಸ್ ಮಾಡಿ, ಗುಂಡು ಬದನೆಕಾಯಿ ಅಷ್ಟು ಚೆನ್ನಾಗಿರಲ್ಲ. ಮತ್ತೆ ಹುಣಸೆ ಹಣ್ಣು, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನ ತೊಳೆದ್ಬಿಟ್ಟು ನೆನೆಯೋಕೆ ಇಟ್ಟಿದ್ದೀನಿ. ವಾಂಗಿಬಾತ್ ಪೌಡರ್ ಇಲ್ಲಿ 200 ಗ್ರಾಮ್ ಅಷ್ಟು ತಗೊಂಡಿದ್ದೀನಿ. ಮತ್ತೆ ಒಣಕೊಬ್ಬರಿನ ಒಂದು ಅರ್ಧ ಬೌಲ್ ಅಷ್ಟು ತುರಿದಿಟ್ಕೊಂಡಿದ್ದೀನಿ. ಇದನ್ನ ಹೆಚ್ಚು ಕಮ್ಮಿ ಹಾಕೋಬಹುದು, ಸ್ವಲ್ಪ ಜಾಸ್ತಿ ಹಾಕಿದ್ರು ಚೆನ್ನಾಗೇ ಇರುತ್ತೆ. ಮತ್ತೆ ಬದನೆಕಾಯಿನ ನೀವು ಒಂದ್ 2 ಇಂಚ್ ಸೈಜ್ ಅಲ್ಲಿ ನಾನು ಲೆಂತ್ ಅಲ್ಲಿ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ಶೇಪ್ ಅಲ್ಲಿ ಬೇಕಾದ್ರೂ ಸೈಜ್ ಅಲ್ಲೂ ಕಟ್ ಮಾಡ್ಕೊಂಡು ಇಟ್ಕೋಬಹುದು. ಈ 4 ಮೇನ್ ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಮಿಕ್ಕಿದೆಲ್ಲ ಒಗ್ಗರಣೆಗೆ ಏನ್ ಬೇಕೋ ಅದನ್ನ ಹಾಕೊಳ್ಳೋದಷ್ಟೇ. ಸೊ ನಾನಿಲ್ಲಿ ಗೊಜ್ಜು ಮಾಡಕ್ ಒಂದ್ ದೊಡ್ಡ ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು 3/4 ಕಪ್ ಅಷ್ಟು ಚಿಕ್ಕ ಕಪ್ಪಲ್ಲಿ ಅಥವಾ ಒಂದು ಬೌಲಲ್ಲಿ ಒಂದು ಚಿಕ್ಕ ಬೌಲ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಅಂದಾಜ್ ಮೇಲೆ ಹಾಕೊಂಡಿದ್ದೀನಿ. ಸೊ ನೀವು ನೋಡ್ಕೊಂಡು ಅಳತೆ ಮಾಡ್ಕೊಂಡ್ ಬೇಕಾದ್ರೆ ಹಾಕೊಳ್ಳಿ. ವಾಂಗಿಬಾತು ಪುಳಿಯೋಗರೆ ಎರಡಕ್ಕೂ ಸ್ವಲ್ಪ ಎಣ್ಣೆ ಮುಂದಿದ್ರೇನೆ ಟೇಸ್ಟ್ ಚೆನ್ನಾಗಿರುತ್ತೆ. ಎಣ್ಣೆ ಕಾದ್ಮೇಲೆ 1 ಟೀ ಸ್ಪೂನ್ ಸಾಸಿವೆ ಹಾಕಿ, 1 ಟೇಬಲ್ ಸ್ಪೂನ್ ಕಡಲೆಬೇಳೆ, 1 ಟೇಬಲ್ ಸ್ಪೂನ್ ಉದ್ದಿನ ಬೇಳೆ, ಒಂದ್ ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಕರ್ಬೇವಿನ ಸೊಪ್ಪು ಹೆಚ್ಚಿಗೆನೆ ಹಾಕಿ ಚೆನ್ನಾಗಿರುತ್ತೆ. ಒಂದ್ 7ರಿಂದ 8 ಒಣಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಒಗ್ಗರಣೆನ ತುಂಬಾ ಹೊತ್ತು ಬಿಡೋಕ್ ಹೋಗ್ಬಿಡಿ, ಕಡಲೆಬೇಳೆ ಎಲ್ಲ ಸೀದಂಗಾಗುತ್ತೆ. ಸೊ ಒಂದ್ 5 ಸೆಕೆಂಡ್ ಕೈ ಆಡಿಸ್ಬಿಟ್ಟು ಆಮೇಲೆ ಬದನೆಕಾಯಿ ಪೀಸ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನ ಹಾಕ್ಬೇಕು. ಹಾಕಿ ಕೈ ಆಡಿಸಿ, ಅದು ಒಗ್ಗರಣೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಬದನೆಕಾಯಿ ಜೊತೆಗೆ. ಸೊ ಈಗ ಒಂದ್ 7ರಿಂದ 8 ನಿಮಿಷ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಬದನೆಕಾಯಿನ ಬೇಯೋಕ್ ಬಿಡ್ಬೇಕು. ಅದು ಒಂದು ಅರ್ಧ ಮುಕ್ಕಾಲಷ್ಟು ಒಗ್ಗರಣೆಲೆ ಬೆಂದ್ಕೋಬೇಕು. ಅಷ್ಟು ಬೆಂದ ಮೇಲೆ ಪೌಡರ್ ಹಾಕ್ಬೇಕಾಗುತ್ತೆ. ಬದನೆಕಾಯಿ ನೋಡಿ ಸ್ವಲ್ಪ ಸಾಫ್ಟ್ ಆಗ ಆಯ್ತು, ಇಷ್ಟ ಆಗಿದ್ರೆ ಸಾಕು. ತುಂಬಾ ಮ್ಯಾಶ್ ಆಗೋ ತರ ಬೇಯ್ಸಕ್ ಹೋಗ್ಬೇಡಿ. ಪೌಡರ್ ಎಲ್ಲ ಹಾಕಿ ಬೇಯ್ಸಕ್ ಹೋದಾಗ ಇನ್ನೂ ಕದ್ರೋದಂಗ್ ಆಗುತ್ತೆ, ಸಿಗದೇ ಇಲ್ಲ ಪೀಸ್ ಊಟ ಮಾಡುವಾಗ. ಸೊ ಅದಕ್ಕೆ ಸ್ವಲ್ಪ ಗಟ್ಟಿ ಗಟ್ಟಿಯಾಗೇ ಇರ್ಲಿ, ಅವಾಗ ಪೌಡರ್ ಹಾಕ್ಬೇಕು. ಪೌಡರ್ ಹಾಕಿ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಕೈ ಆಡ್ಸಿ, ಇಲ್ಲಾಂದ್ರೆ ಪೌಡರ್ ಎಲ್ಲ ಸೀದಂಗಾಗುತ್ತೆ. ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಚೆನ್ನಾಗಿ ಬದನೆಕಾಯಿ ಜೊತೆಗೆ ಹೊಂದ್ಕೋಬೇಕು ಮಸಾಲ ಎಲ್ಲ, ಮಸಾಲ ಪೌಡ್ರು ಹಂಗ್ ಕೈ ಆಡ್ಸ್ಬಿಟ್ಟು ಇವಾಗ ಇದಕ್ಕೆ ಹುಣಸೆ ಹುಳಿ ನಾನು ನೆನ್ಸಿಟ್ಟಿದ್ನಲ್ಲ ಅದಕ್ಕೆ ಇನ್ನೊಂದ್ ಅರ್ಧ ಕಪ್ ನೀರ್ ಹಾಕೊಂಡು ತೆಳ್ಳಗ್ ಹುಣಸೆ ರಸ ತೆಕ್ಕೊಂಡಿದ್ದೀನಿ. ತೆಕ್ಕೊಂಡು ಅದನ್ನು ಹಾಕಿ ಎಕ್ಸ್ಟ್ರಾ ಒಂದ್ ಅರ್ಧ ಕಪ್ ಅಷ್ಟು ನೀರ್ ಹಾಕ್ತಾ ಇದೀನಿ. ದೊಡ್ಡ ಕಪ್ಪಲ್ಲಿ ಅರ್ಧ ಕಪ್ಪು, ಚಿಕ್ಕ ಕಪ್ಪಲ್ಲಿ ಆದ್ರೆ ಒಂದ್ ಫುಲ್ ಕಪ್ ಹಾಕೊಳ್ಳಿ. ಒಂದ್ ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ. ತುಂಬಾ ಗಟ್ಟಿ ಇದೆ ಗೊಜ್ಜು ಅಂದ್ರೆ ಒಂದ್ ಸ್ವಲ್ಪ ನೀರ್ ಹಾಕಿ ಸ್ವಲ್ಪ ತೆಳ್ಳಗ್ ಮಾಡ್ಕೊಳ್ಳಿ. ಅದು ಬೇಯ್ಬೇಕು ಇನ್ನೊಂದ್ 5-10 ನಿಮಿಷ. ಸೊ ಒಂದ್ ಸ್ವಲ್ಪ ತೆಳ್ಳಗ್ ಮಾಡ್ಕೊಂಡು ಇವಾಗ ಬೇಯಿಸೋಣ. ನಾನ್ ಸ್ಟಿಕ್ ಆದ್ರೆ ಅಷ್ಟು ಒತ್ತಲ್ಲ, ಸ್ಟೀಲ್ದಾದ್ರೆ ಒತ್ತುತ್ತೆ. ಸೊ ಮಧ್ಯೆ ಮಧ್ಯೆ ಕ್ಲೀನ್ ಆಗಿ ಕೈ ಆಡ್ಸ್ಕೊಂಡು ಕೈ ಆಡ್ಸ್ಕೊಂಡು ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡೆ ಬೇಯಿಸ್ಕೊಳ್ಳಿ. ಆದಷ್ಟು ಯಾವುದೇ ತರದ ಗೊಜ್ಜು ಮಾಡ್ಲಿ, ತಳ ದಪ್ಪ ಇರೋ ಪಾತ್ರೆಯಲ್ಲಿ ಮಾಡ್ಕೊಳ್ಳಿ. ಸೊ ತಳನೂ ಬೇಗ ಒತ್ತಲ್ಲ, ಮತ್ತೆ ರುಚಿನೂ ಒಂಥರ ಹದವಾಗಿ ಬೇಯುತ್ತೆ, ಗೊಜ್ಜು ಚೆನ್ನಾಗಾಗುತ್ತೆ. ಸೊ ತಳ ದಪ್ಪ ಇರೋ ಪಾತ್ರೆಯಲ್ಲಿ ಮಾಡ್ಕೊಂಡ್ರೆ ಒಳ್ಳೇದು.
ಈ ಮಸಾಲ ಪೌಡರ್ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನ ಬೇಯೋಕ್ ಇಟ್ಟಿದ್ವಲ್ಲ, ಅವಾಗ್ಲೇ ನಾವು ಕೊಬ್ಬರಿ ಕೂಡ ಹಾಕೋಬೇಕು. ಕೊಬ್ಬರಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಇವಾಗ ಉಪ್ಪನ್ನು ಕೂಡ ಹಾಕ್ಬಿಡ್ತೀನಿ. ನಾನು ಕಲ್ಲುಪ್ಪು ಹಾಕ್ತಾ ಇದ್ದೀನಿ 1 ಟೀ ಸ್ಪೂನ್ ಅಷ್ಟು. ನೀವು ಉಪ್ಪು ನೋಡ್ಕೊಂಡು ಹಾಕೊಳ್ಳಿ, ಸ್ವಲ್ಪ ಕಮ್ಮಿನೇ ಹಾಕಿರಿ ಗೊಜ್ಜಿಗೆ, ಆಮೇಲೆ ಟೇಸ್ಟ್ ನೋಡಿ ಬೇಕಾದ್ರೆ ಎಕ್ಸ್ಟ್ರಾ ಹಾಕೋಬಹುದು. ಇದನ್ನ ಇವಾಗ ಒಂದ್ 7ರಿಂದ 8 ನಿಮಿಷ ನಾನು ಮೀಡಿಯಂ ಫ್ಲೇಮ್ ಅಲ್ಲೇ ಇಟ್ಕೊಂಡು ಮಧ್ಯೆ ಮಧ್ಯೆ ಕೈಯಾಡಿಸ್ತಾ ಕೈಯಾಡಿಸ್ತಾ ಬೇಯಿಸ್ತೀನಿ. ಇದ್ರಲ್ಲಿ ನೀರಿರೋ ಅಂಶ, ಈಗ ಹುಣಸೆ ಹುಳಿ ಎಕ್ಸ್ಟ್ರಾ ನೀರು ಎಲ್ಲ ಹಾಕಿದೀವಲ್ಲ, ನೀರಿನ ಅಂಶ ಎಲ್ಲ ಹೋಗ್ಬೇಕು. ಒಂದ್ ಸ್ವಲ್ಪ ಎಣ್ಣೆ ಬಿಟ್ಕೊಂಡಂಗ ಆಗುತ್ತೆ ಸೈಡ್ ಅಲ್ಲಿ, ಇಲ್ಲ ಗೊಜ್ಜೆಲ್ಲ ಸಪ್ರೇಟ್ ಆಗೋಕ್ ಶುರುವಾಗುತ್ತೆ. ಹಿಂಗೆ ಪಾತ್ರೆಯಿಂದ ನೀವ್ ಹಿಂಗ್ ತೆಗೆದ್ರೆ ಸೈಡ್ ಇಂದ ಸಪ್ರೇಟ್ ಸಪ್ರೇಟ್ ಆಗೋಕ್ ಶುರುವಾಗುತ್ತೆ. ಅಷ್ಟಾದ್ರೆ ಗೊಜ್ಜು ರೆಡಿ ಇದೆ ಅಂತ. ಸ್ವಲ್ಪ ನೀರಿನ ಅಂಶ ಇದ್ರೆ ಜಾಸ್ತಿ ದಿವಸ ಸ್ಟೋರ್ ಮಾಡಕ್ಕಾಗಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಹದವಾಗಿ ಬೇಯಿಸ್ಕೊಳ್ಳಿ. ನೋಡಿ ಗೊಜ್ಜು ರೆಡಿ ಆಯ್ತು. ಹೆಚ್ಚಿಗೆ ಗೊಜ್ಜು ಮಾಡಿ ಸ್ಟೋರ್ ಮಾಡ್ಕೊಳ್ಳೋದಾದ್ರೆ ಇದು ಸ್ವಲ್ಪ ತಣ್ಣಗಾಗಕ್ ಬಿಡಿ. ಇವಾಗ ತಣ್ಣಗಾದ್ಮೇಲೆ ಒಂದ್ ಬಾಕ್ಸ್ ಅಲ್ಲಿ ಹಾಕೊಂಡು ಫ್ರಿಡ್ಜ್ ಅಲ್ಲಿ ಇಟ್ಕೊಂಡ್ರೆ ಒಂದ್ ವಾರದ ತನಕ ಹಾಳಾಗದೆ ಜಾಸ್ತಿ ದಿವಸನೂ ಇರುತ್ತೆ ಅನ್ಸುತ್ತೆ. ನಾನ್ ಮ್ಯಾಕ್ಸಿಮಮ್ ಒಂದ್ ವಾರ ಇಟ್ಕೊಂಡಿದೀನಿ, ಒಂದ್ ವಾರದ ತನಕ ಇರುತ್ತೆ. ಅನ್ನ ಮಾಡ್ಕೊಂಡು ಬೇಕಾದಾಗೆಲ್ಲ ಕಲ್ಸ್ಕೊಂಡ್ ತಿನ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. vangibath gojju ರೆಡಿ ಆಯ್ತು. ಇದಕ್ಕೆ ಅನ್ನ ಕಲ್ಸೋದು ಕೂಡ ಒಂದು Different ಮೆಥಡ್ ಇದೆ, ಆ ತರ ಕಲ್ಸ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದನ್ನು ತೋರ್ಸ್ಕೊಡ್ತಾ ಇದೀನಿ. ಮೊದ್ಲಿಗೆ ನಾನಿಲ್ಲಿ ಅನ್ನ ಮಾಡಿ ಸೋನಾ ಮಸೂರಿ ಅಕ್ಕಿಲಿ ಅನ್ನ ಮಾಡ್ಕೊಂಡಿದೀನಿ. ಅದಾದ್ರೆ ಉದುದ್ರಾಗಿ ಚೆನ್ನಾಗಿರುತ್ತೆ ಅಂತ. ಯಾವ ಅಕ್ಕಿ ಆದ್ರೂ ಸ್ವಲ್ಪ ಉದುರುದ್ರಾಗಿ ಮಾಡ್ಕೊಳ್ಳಿ, ವಾಂಗಿಬಾತ್ ಚೆನ್ನಾಗಿರುತ್ತೆ. ಅನ್ನ ಹಾರಕ್ಕಿಟ್ಟಿದ್ದೆ, ತಣ್ಣಗಾದ್ಮೇಲೆ 1 ಟೇಬಲ್ ಸ್ಪೂನ್ ತುಪ್ಪ, 1 ಟೇಬಲ್ ಸ್ಪೂನ್ ನಿಂಬೆ ಹಣ್ಣು ಹಾಕೋತಾ ಇದ್ದೀನಿ, ನಿಂಬೆಹಣ್ಣಿನ ಜ್ಯೂಸು ಹಾಕಿ ಅನ್ನದ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲಾ ಅಗಳಿಗೂ ಅನ್ನದ ತುಪ್ಪ ಮತ್ತೆ ನಿಂಬೆಹಣ್ಣಿನ ರಸ ಚೆನ್ನಾಗಿ ಹೊಂದ್ಕೊಳ್ಳೋ ತರ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಗೊಜ್ಜು ಹಾಕೊಳ್ಳಿ. ನಾನು 1 ಟೇಬಲ್ ಸ್ಪೂನ್ ಅಷ್ಟು ಗೊಜ್ಜು ಹಾಕೊಂಡು ಕಲ್ಸ್ಕೊತಾ ಇದ್ದೀನಿ. ಮೊದ್ಲು ನೀವು ಕಮ್ಮಿ ಗೊಜ್ಜನ್ನೇ ಹಾಕೊಳ್ಳಿ, ನೋಡ್ಕೊಂಡು ನೋಡ್ಕೊಂಡು ಎಕ್ಸ್ಟ್ರಾ ಬೇಕಾದ್ರೆ ಎಷ್ಟು ಬೇಕೋ ಅಷ್ಟು ಹಾಕೋಬಹುದು. ಮತ್ತೆ ನಾನು ಈ ಗೊಜ್ಜಿಗೆ ಇವತ್ತು ಬರೀ ಒಣಮೆಣಸಿನಕಾಯಿ ಹಾಕಿದೀನಿ. ಮತ್ತೆ ವಾಂಗಿಬಾತ್ ಪೌಡರ್ ಅಲ್ಲೂ ಸ್ವಲ್ಪ ಖಾರ ಇರುತ್ತೆ, ಅಷ್ಟೇ ಗೊಜ್ಜು ಸಾಕಾಗುತ್ತೆ ಖಾರ ಅಂತ ಜಾಸ್ತಿ ಏನ್ ಹಾಕಿಲ್ಲ. ನೀವು ಚೆನ್ನಾಗಿ ಖಾರ ಬೇಕು ಅನ್ನೋರಾದ್ರೆ, ಸ್ವಲ್ಪ ಹೆಚ್ಚಿಗೆ ಖಾರ ಬೇಕು ಅನ್ನೋರಾದ್ರೆ ಒಂದ್ ಸ್ವಲ್ಪ ಚಿಲ್ಲಿ ಪೌಡರ್ ಕೂಡ ಗೊಜ್ಜು ಮಾಡುವಾಗ ಹಾಕೊಂಡು ಮಾಡ್ಕೋಬಹುದು. ವಾಂಗಿಬಾತ್ ಗೊಜ್ಜಿಗೆ ನೀವು ಎಣ್ಣೆ ಅರ್ಧ ತುಪ್ಪ ಅರ್ಧ ಎರಡು ಮಿಕ್ಸ್ ಮಾಡ್ಕೊಂಡು ಕೂಡ ಒಗ್ಗರಣೆ ಹಾಕೋಬಹುದು. ಇಲ್ಲ ಬರೀ ಎಣ್ಣೆಲಿ ಒಗ್ಗರಣೆ ಮಾಡ್ಕೊಂಡು ಗೊಜ್ಜು ಮಾಡ್ಕೊಂಡು ಈ ತರ ಅನ್ನಕ್ಕೆ ತುಪ್ಪ ಹಾಕೊಂಡು ಕಲ್ಸ್ಕೊಳ್ಳೋದ್ರಿಂದ ಟೇಸ್ಟ್ ಒಂಥರ ಡಿಫ್ರೆಂಟ್ ಆಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಮತ್ತೆ ಇದಕ್ಕೆ ಆಪ್ಷನ್ ಅಲ್ಲಿ ಇದು ಗೋಡಂಬಿನ ಸ್ವಲ್ಪ ತುಪ್ಪದಲ್ಲಿ ಹುರ್ಕೊಂಡು ಹಾಕೋತಾ ಇದೀನಿ. ಸ್ವಲ್ಪ ಕ್ರಂಚಿಯಾಗಿ ಕ್ರಿಸ್ಪಿಯಾಗಿ ಸಿಗುತ್ತೆ ತಿನ್ನುವಾಗ, ಚೆನ್ನಾಗಿರುತ್ತೆ ಅಂತ. ನೀವು ಬೇಕಾದ್ರೆ ಹಾಕೋಬಹುದು, ಇಲ್ದಿದ್ರೆ ಸ್ಕಿಪ್ ಮಾಡ್ಬೋದು. ನೋಡಿದ್ರಲ್ಲ, ಎಷ್ಟು ಈಸಿಯಾಗಿ ಮಾಡ್ಬೋದು ವಾಂಗಿಬಾತು, ಸಖತ್ ಟೇಸ್ಟಿಯಾಗೂ ಇರುತ್ತೆ. ನಿಮ್ಮ ಮನೇಲಿ ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. ಈ ರೆಸಿಪಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಕೆಲ್ಸಕ್ಕೆ ಹೋಗೋರು, ಬ್ಯಾಚುಲರ್ಸ್ಗಳಿಗಂತೂ ಈ ತರ ಗೊಜ್ಜು ಮಾಡಿ ಫ್ರಿಡ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಈಸಿಯಾಗಿ ಯಾವಾಗ ಬೇಕೋ ಅವಾಗ ಅನ್ನ ಮಾಡ್ಕೊಂಡು ಸ್ವಲ್ಪ ತುಪ್ಪ ನಿಂಬೆಹಣ್ಣಿನ ರಸ ಹಾಕೊಂಡು ಕಲ್ಸ್ಕೊಂಡು ಗೊಜ್ಜು ಹಾಕೊಂಡು ತಿನ್ನಿ, ಸಖತ್ತಾಗಿರುತ್ತೆ ಟೇಸ್ಟು. ಮುಂದಿನ ರೆಸಿಪಿಯಲ್ಲಿ ಸಿಗೋಣ. Bye everyone.